ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಭೋಗಾಪುರದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಸತಿಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ ವೇದಿಕೆ, ಕ್ರೀಡೆ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಸಾಂಸ್ಕೃತಿಕ ಸಂಭ್ರಮ ಜನಪದೋತ್ಸವ ಕಾರ್ಯಕ್ರಮವನ್ನು ಇಂದು ಗ್ರಾಮದ ಕಾಲೇಜಿನ ಸಾವಿತ್ರಿ ಬಾಪುಲೆ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿ, ಕಾಲೇಜಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸುವ ಬದ್ಧನಾಗಿರುತ್ತೇನೆ ಮತ್ತು ವಿದ್ಯಾರ್ಥಿಗಳು ಕೂಡ ಉನ್ನತ ಶಿಕ್ಷಣ ಪಡೆದು ತನ್ನ ಜೀವನ ಉನ್ನತ ರೀತಿಯಲ್ಲಿ ಬೆಳೆಸಿಕೊಳ್ಳಬೇಕು ಎಂದರು. ತಂದೆ ತಾಯಿ, ಗುರು ಹಿರಿಯರನ್ನು ಗೌರವಿಸುವ ಮೂಲಕ ತಮ್ಮಲ್ಲಿ ಒಳ್ಳೆಯ ಗುಣ ಬೆಳೆಸಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಎ ಆರ್ ಸುಷ್ಮಾ, ಅಧ್ಯಾಪಕರು, ಜೆಎಸ್ಎಸ್ ಕಾಲೇಜು, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರು ಎಂ ಮುನಿರಾಜು, ನಾಗೇಂದ್ರ, ಸಿ ಎಂ ನರಸಿಂಹಮೂರ್ತಿ ಸೇರಿದಂತೆ ಇನ್ನಿತರರು ಗಣ್ಯರು ಭಾಗಿಯಾಗಿದ್ದರು.
ಆ ವಿದ್ಯಾರ್ಥಿಗಳಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ಪೂರೈಸ್ತಕ್ಕಂಥ ಒಂದು ಕಾರ್ಯಕ್ರಮ ಅಲ್ಲಿಂದನೇ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಶಿಕ್ಷಣ ಓದಿನ ಜೊತೆಯಲ್ಲಿ ನಾವು ಕಲೆ, ಸಾಂಸ್ಕೃತಿಕ ಕಲೆ, ಜನಪದ ಕಲೆ ಮತ್ತೆ ಕ್ರೀಡೆ ಇವೆಲ್ಲವನ್ನು ರೂಪಿಸ್ಕೊಳ್ಳೋದು ಬಹಳ ಒಳ್ಳೆಯದು. ಅದು ಇಲ್ಲಿ ನಡೀತಾ ನಡೀತಾ ಇದೆ ಅಂತ ನಾವು ಹೇಳ್ತಾ, ಅದು ಈ ಕಾಲೇಜು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಹದಿಮೂರರಿಂದ ಹದಿನೆಂಟರ ಅವಧಿಯಲ್ಲಿ ಹತ್ತು ಹಿಂದುಳಿದ ತಾಲೂಕುಗಳಿಗೆ ಸಾಂಸ್ಕೃತಿಕ ನಮಗೆ ಇವತ್ತು ಕೊಟ್ಟರು. ಆಗ ನಾನು ಇದು ಎಲ್ಲಿ ಮಾಡೋದು ಸೂಕ್ತ ಅಂತ ನಾನೆಲ್ಲ ಸುತ್ತ ಮೊದಲೇ ನೋಡ್ಕೊಂಡಿದ್ದೇನೆ, ಈಗ ಹೋಗ್ಬೇಕು ಮಾಡಬೇಕಲ್ಲ ಈ ಭಾಗದಲ್ಲಿ ಅಂತೇಳಿ ಇಲ್ಲಿ ಆಧುನಿಕ ಬೇಕಾದಂಥ ಭೂಮಿ ಸಿಕ್ಕಿಲ್ಲ. ಇದು ನಾವು ಕೇಳಿದ ಹತ್ತು ಎಕರೆ, ಇಲ್ಲಿ ಎಂಟು ಎಕರೆ ಇರಬೇಕು, ಒಂದು ಎರಡು ಎಕರೆ ಪಕ್ಕದಲ್ಲಿ ಒಳ್ಳೆ ಒಂದು ಕ್ರೀಡಾಂಗಣ ವ್ಯವಸ್ಥೆ ಮಾಡಬೇಕು ಅಂತೇಳಿ ಇಷ್ಟನ್ನು ಮಾಡಿ ಒಂದು ಮೂವತ್ತು ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಕೋಟಿ ನಲವತ್ತು ಕೋಟಿಗೂ ಹೆಚ್ಚು ಅನುದಾನ ಖರ್ಚಾಗಿದೆ. ಇನ್ನೂ ಇದಕ್ಕೆ ಆಟದ ವ್ಯವಸ್ಥೆಗಾಗಲೇ ಮಾದೇವಪ್ಪನವರು ಮಾತಾಡಿ ಆದಷ್ಟು ಬೇಗ ಆಟದ ವ್ಯವಸ್ಥೆ ಮಾಡಿಕೊಡ್ತೀವಿ. ಬರುತ್ತೆ ಮೂಲಭೂತ ಸೌಕರ್ಯಗಳು, ಇಲ್ಲಿ ಬೆಂಚ್ ವ್ಯವಸ್ಥೆ ಇರಬೇಕು, ಸುತ್ತ ಸುತ್ತುಗೋಡೆ ಮೂರು ನಾಲ್ಕು ಕೋಟಿ ಒಂದು ಎಸ್ಟಿಮೇಟನ್ನು ಕಳಿಸ್ಕೊಡ್ತೀವಿ. ಅದನ್ನ ಮಾಡೋದ್ರಲ್ಲಿ ಫುಲ್ಫಿಲ್ ಆಗ್ತದೆ. ಯಾಕಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಮಾಜ ಕಲ್ಯಾಣ ವ್ಯಾಪ್ತಿಗೆ ಬರ್ತಕ್ಕಂಥದ್ದೆಲ್ಲ ಈ ಒಂದು ಆ, ಆ, ಕಾಲೇಜ್ ಅದರಿಂದ ಇದಕ್ಕೆ ಅನುದಾನ ಕೊರತೆ ಏನಾಗಲ್ಲ. ಆದಷ್ಟು ಬೇಗನೆ ಈ ಒಂದು ಆಟಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡಿ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಮಾಡೋದನ್ನ ಖಂಡಿತ ಮಾಡ್ಕೊಡ್ತೀವಿ. ಯಾಕಂದ್ರೆ.